ಹಾಯ್ ಫ್ರೆಂಡ್ಸ್, ಕೊಡಗು ಜಿಲ್ಲೆ ಮತ್ತು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮುಂಗಾರು ಮಳೆ ಆಗುತ್ತಿರುವುದರಿಂದ ಕಾವೇರಿ ನದಿಗೆ ನೀರಿನ ಹರಿವು ಅಧಿಕವಾಗಿದೆ. ಒಂದೇ ವಾರದಲ್ಲಿ KRSನಲ್ಲಿ 8 TMC ನೀರು ಸಂಗ್ರಹವಾಗಿದೆ ಮತ್ತು ನೀರಿನ ಮಟ್ಟ 14 ಅಡಿ ಏರಿಕೆಯಾಗಿದೆ. ಹಾಗೆಯೇ ಒಂದು ವಾರದಿಂದ ಸರಾಸರಿ 10,000 ಕ್ಯೂಸೆಕ್ಸ್ ನೀರಿನ ಒಳಹರಿವು KRS ಜಲಾಶಯಕ್ಕೆ ಬರುತ್ತಿದೆ. KRS ಜಲಾಶಯದ ಇಂದಿನ ಒಳಹರಿವು ಮತ್ತು ಜಲಾಶಯದ ನೀರಿನ ಮಟ್ಟ ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. KRS ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ಲು 124.8 ಅಡಿ ಇದೆ. ಪ್ರೆಸೆಂಟ್ KRS ಡ್ಯಾಮ್ನ ವಾಟರ್ ಲೆವೆಲ್ಲು 100.8 ಅಡಿ ಇದೆ. KRS ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ 49.45 TMC. Present ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ 23.04 TMC. KRS ಡ್ಯಾಮ್ನ ಇಂದಿನ ಒಳಹರಿವು 9686 ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ. ಇನ್ನು KRS ಡ್ಯಾಮ್ನ ಇಂದಿನ ಹೊರಹರಿವು 456 ಕ್ಯೂಸೆಕ್ಸ್ ನೀರಿನ ಹೊರಹರಿವು ಇದೆ.